ನಿರ್ಮಾಣ ಮಾಡಿದರೆ ಅದು ಮುಳುಗದಂತೆ ನಾನು ನೋಡ್ಕೊಳ್ತೀನಿ ಇಂದ. ಹೀಗಾಗಿ ಸೇತುವೆ ತೇಲಿದ್ದು ನಳನಿಂದಾಗಿ ಅಲ್ಲ, ಸಮುದ್ರದಿಂದಾಗಿ. ಆಯ್ತು ಸ್ವಾಮಿ, ಯಾರೋ ಒಬ್ಬರಿಂದ ತೇಲ್ತಲ್ಲ, ಹ್ಯಾಕ್ ತೇಲ್ತು? ಅದಕ್ಕೂ ವಾಲ್ಮೀಕಿಗಳು ಬಹಳ ಖಚಿತವಾದ ಒಂದು ಉತ್ತರ ಕೊಟ್ಟಿದ್ದಾರೆ. ನನ್ನದು ಮತ್ತೊಂದು ಉತ್ತರ ಇದೆ, ನಾನು ಹೇಳ್ತೀನಿ ಕೊನೆಯಲ್ಲಿ. ವಾಲ್ಮೀಕಿಗಳು ವರ್ಣನೆಯನ್ನು ಮಾಡುವಾಗ ತಾವು ದಯಮಾಡಿ ಆ ಸಂದರ್ಭವನ್ನು ಓದಬೇಕು ಮನೆಗೆ ಹೋಗಿ ಪುಸ್ತಕ ಇದ್ರೆ. ಸುಮಾರು 10 ಶ್ಲೋಕಗಳಲ್ಲಿ ಸೇತುವೆಯ ನಿರ್ಮಾಣ ಹೇಗೆ ಆಗ್ತಾ ಇದ್ದಾನೆ, ಮಾವು, ದಾಳಿಂಬ, ಬನ್ನಿ, ತೇಗ, ಮತ್ತಿ, ಸುಮಾರು 25-30 ಮರಗಳ ಹೆಸರುಗಳನ್ನು ಹೇಳಿ ಆ ಮರಗಳದ್ದೆಲ್ಲ ದಿಮ್ಮಿಗಳನ್ನು ತಂದು ಹಾಕಿದ್ರಂತೆ. ಕಲ್ಲುಗಳನ್ನು ಅಲ್ಲ ಮೊದಲು ಹಾಕಿದ್ದು. ನೀವು ಒಂದು ಮರದ ದಿಮ್ಮಿ ಒಂದು ಕಲ್ಲಿಡ್ರಿ, ಮುಳುಗಿಬಿಡುತ್ತೆ ಕಲ್ಲು, ಆ ದಿಮ್ಮಿ ತೇಲುತ್ತೆ. ಇದು ನಾವು ಅರ್ಥ ಮಾಡ್ಕೋಬೇಕಾದ್ದು. ತುಂಬ ವೈಜ್ಞಾನಿಕವಾಗಿಯೂ ತಾಂತ್ರಿಕವಾಗಿಯೂ ವಾಲ್ಮೀಕಿ ಮಹರ್ಷಿಗಳು ದಾಖಲು ಮಾಡ್ತಾ ಮೊದಲು ತಂದು ಹಾಕಿದ್ದು ನೂರಾರು ಸಾವಿರಾರು ಮರಗಳನ್ನ, ಕೊಂಬೆಗಳನ್ನ. ಆ ಕೊಂಬೆಗಳನ್ನು ಸೇರಿಸಿದ್ದಾರೆ. ಅಂದರೆ ಸಮುದ್ರದ ಮೇಲೆ ತೇಲತಕ್ಕಂತಹ ಮರದ ಸೇತುವೆಯ ನಿರ್ಮಾಣ ಮೊದಲಾಗುತ್ತೆ. ಅದರ ಮೇಲೆ ಬಂಡೆಗಳು, ಶಿಖರಗಳು ಇತ್ಯಾದಿ ತಂದು ಹಾಕ್ತಾರೆ, ಮರಗಳನ್ನು ತಂದು ಹಾಕ್ತಾರೆ, ಗಜಕಡ್ಡಿಗಳನ್ನು ಇಟ್ಕೊಂಡು ನೋಡ್ತಾ ಇರ್ತಾರೆ, ಓರಕೊರೆ ಆಗಬಾರದು ಅಂತ ನೋಡ್ತಾ ಇರ್ತಾರೆ. ಹೀಗಾಗಿ ಅದು ಕಲ್ಲಿನ ಸೇತುವೆಯಂತೆ ಮೇಲೆ ಕಾಣಿಸ್ತಾ ಇದ್ರು ಅದರ ಬುನಾದಿ ಯಾವುದು ಕಣ್ಣಿಗೆ ಕಾಣಿಸ್ತಿಲ್ಲ. ಅದು ಯಾವುದದು? ಮರದ ಸೇತುವೆ. ಈ ಕಟ್ಟಡ ನಿಂತಿದೆ, ಬುನಾದಿ ಕಾಣಿಸ್ತಾ ಇಲ್ಲ, ಇದಿಷ್ಟೇ ಕಾಣಿಸ್ತಾ ಇರೋದು, ಕೆಳಗಿದೆ ಬುನಾದಿ. ಹೀಗಾಗಿ ಶಿಲಾ ಸೇತುವೆಯ ಕೆಳಗೆ ನಿರ್ಮಾಣವಾಗಿದ್ದು ಮರದ ಸೇತುವೆ. ಆ ಮರದ ಸೇತುವೆ ಸಮುದ್ರದ ಮೇಲೆ ತೇಲತಕ್ಕಂಥದ್ದು ಬಹಳ ಸಹಜ. ಇಷ್ಟೆಲ್ಲ ತೇಲತಕ್ಕಂಥದ್ದು ಇದೆಲ್ಲ ವಿವರಣೆ ಕೊಟ್ಟಿಲ್ಲ ವಾಲ್ಮೀಕಿಗಳು. ಇದನ್ನು ಧ್ವನ್ಯಾತ್ಮಕ ನಾವು ಅರ್ಥ ಮಾಡ್ಕೋಬೇಕು, ಮರಗಳನ್ನು ಯಾಕೆ ಹಾಕಿಸಿದ್ರು ಮೊದಲು ಅಂತಕ್ಕಂಥದ್ದನ್ನ. ಇನ್ನು ನನಗೆ ಹೊಳೆಯತಕ್ಕಂಥ ಒಂದು ಕಾರಣ ಅಂದ್ರೆ, ನಾವು ಈ ಸಮುದ್ರದಲ್ಲಿ ನೀರ್ಗಲ್ಲುಗಳನ್ನು ಕೇಳಿದ್ದೇವೆ. ಆ ನೀರ್ಗಲ್ಲುಗಳು ಎಷ್ಟೆಷ್ಟೋ ಮೈಲುಗಳು ಉದ್ದ ಇರ್ತದೆ, ನಾವು ಕೇಳಿದ್ದೀವಿ, ನೋಡಿದ್ದೀವಿ, ಹೌದಾ? ಆ ನೀರ್ಗಲ್ಲುಗಳ ಮೇಲೆ ವಿಮಾನಗಳನ್ನು ಇಳಿಸಿ ಹಾರಿಸಿ ವಿಶ್ರಾಂತಿ ತಗೊಂಡು ಹೋಗತಕ್ಕಂಥ ಪ್ರಯತ್ನಗಳನ್ನೆಲ್ಲ ನಡೆಸಿದ್ದಾರೆ. ಮೈಲುಗಳ ಉದ್ದದ ನೀರ್ಗಲ್ಲುಗಳು. ನನಗನ್ನಿಸುತ್ತೆ ಸಮುದ್ರ ಹೇಳ್ತಾ ಇದೆ, ಅದು ಮುಳುಗದಂತೆ ನಾನು ನೋಡ್ಕೊಳ್ತಾ ಇದ್ದೀನಿ ಅಂದ್ರೆ ಬಹುಶಃ ನೀರ್ಗಲ್ಲು ಕೆಳಗೆ ತಯಾರಾಗಿರ್ಬೇಕು ಅನ್ಸುತ್ತೆ. ವಾಲ್ಮೀಕಿಗಳಲ್ಲಿಲ್ಲ ಅದು, ಇದು ನನ್ನ ಊಹೆ ಅಷ್ಟೇನೆ. ವಾಲ್ಮೀಕಿಗಳು ಕೊಟ್ಟಿದ್ದು ಮರದ ಸೇತುವೆ. ನನಗನ್ನಿಸುವುದು ಆ ಮರದ ಸೇತುವೆಯಲ್ಲಿ ಸಮುದ್ರ ಬಹುಶಃ ಶಿಲಾಖಂಡ ಮಾಡಿರಬೇಕು, ಮಂಜಿನ ಖಂಡವನ್ನು ಮಾಡಿರಬೇಕು. ಆದ್ದರಿಂದ ಈ ಎರಡನ್ನೂ ಬಿಟ್ಟರೆ ಮತ್ತೊಂದು ಸಾಧ್ಯತೆ ಇದೆ, ಅದು ಮಂತ್ರಶಕ್ತಿ. ಮಂತ್ರಶಕ್ತಿಯಿಂದ ನೀವು ಏನು ಬೇಕಾದರೂ ಮಾಡ್ಬೋದ್ರಿ. ಈಗ ಒಂದು ಪುಟ್ಟ ಉದಾಹರಣೆಗಳಿಂದ ಬೆಂಗಳೂರಿನಲ್ಲಿ ಗಮನಿಸೋಣ ನಾವು. ನಮಗೆ ಯಾವುದೋ ಒಂದು ವಿದ್ಯೆ ಗೊತ್ತಿಲ್ಲ ಅಂದರೆ, ನಮಗೆ ಏನೋ ಕಾಣಲಿಕ್ಕೆ ಸಿಕ್ಕಿಲ್ಲ ಅಂದರೆ ಅದಿಲ್ಲ ಅಂತ ಅರ್ಥ ಅಲ್ಲ. ನಮ್ಮ ಪಂಚೇಂದ್ರಿಯಗಳ ಮಿತಿಯನ್ನೂ ಮೀರಿದಂಥ ಯಾವುದೋ ಒಂದೊಂದು ಶಕ್ತಿ ಬೇಕಲ್ಲ, ಇದೆಯಲ್ಲ. ನಾವು ನಮ್ಮ ಪಂಚೇಂದ್ರಿಯಗಳಲ್ಲಿ ಎಲ್ಲವನ್ನೂ ನಿಗ್ರಹಿಸಲ್ವಲ್ಲ. ನಾವು ಬೇಕು ಅಂದಾಗ ಉಸಿರು ಬಿಟ್ಟು ಬೇಕು ಅಂದಾಗ ಉಸಿರು ತಗೊಳ್ಳಿಕ್ಕಾಗಲ್ಲ. ಸ್ವಾಮಿ, ನಾವು ಕಣ್ಣು ಮುಚ್ಚುತ್ತೀವಿ, ಯಾವಾಗ ತೆಗಿತೀವಿ ಅಂತ ನಮಗೆ ಗೊತ್ತಿಲ್ಲ. ಉಸಿರು ಬಿಡ್ತೀವಿ, ಯಾವ ಉಸಿರು ವಾಪಸ್ ಬರುತ್ತೋ ಇಲ್ಲ ಗೊತ್ತಿಲ್ಲ, ಹೋಗೇ ಬಿಡ್ತದೋ, ಹೋಯ್ತು ಅಂತೀವಿ, ಅಲ್ಲಿ ಉಸಿರು ಹೊರಟೋಯ್ತಪ್ಪ. ಅಂದರೆ ಇವುಗಳನ್ನೆಲ್ಲ ಮೀರಿರತಕ್ಕಂಥ ಮತ್ಯಾವುದೋ ಒಂದು ಶಕ್ತಿ ಇದೆ, ಆ ಶಕ್ತಿ ನಮಗೆ ಗೊತ್ತಿಲ್ಲ, ಅದೃಶ್ಯ. ಹಾಗಂದ ಮಾತ್ರಕ್ಕೆ ಅದು ಇಲ್ಲ ಅಂತ ಹೇಗೆ ಹೇಳ್ತೀರಿ ನೀವು? ಅದಕ್ಕೆ ಪುಟ್ಟ ಉದಾಹರಣೆ ಅಂದರೆ ಈ ಸೇತುವೆಗೆ ಸಂಬಂಧಪಟ್ಟಾಗೆ ಬೆಂಗಳೂರಿನಲ್ಲಿ ಕೇವಲ ಒಂದು 20 ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಯಾವುದು ಮೇಲು ಸೇತುವೆಗಳಿರಲಿಲ್ಲ. ನಾವು ಸೇತುವೆಗಳ ಕೆಳಗೆ ಓಡಾಡಬಹುದು, ಆ ಸೇತುವೆ ವಾಹನಗಳು ಚಲಿಸಬಹುದು ಅನ್ನೋ ಕಲ್ಪನೆಯೇ ನಮಗಿರುವುದಿಲ್ಲಪ್ಪ. ಹಾಗಂದ್ರೆ ಇರುವುದಿಲ್ಲ ಅಂತಲೇ ಅರ್ಥ. ನೋಡುವ ಕಣ್ಣು ಬಂದಾಗ, ಕಾಲ ಅನುಸಂಧಾನವಾದಾಗ ಅಂಥ ಸೇತುವೆಯನ್ನು ನಾವು ನೋಡಿದ್ವಿ, ಸೇತುವೆಯನ್ನು ನಾವು ಬಳಸಿದ್ವಿ. ಬೆಂಗಳೂರು ಪಕ್ಕದಲ್ಲಿ ತುಮಕೂರಿನಲ್ಲಿ ಅಂಥ ಸೇತುವೆ ಇಲ್ಲ. ಹಾಗಂತ ಸೇತುವೆ ಇಲ್ಲ ಅಂತ ತುಮಕೂರಿನವ್ರು ಅನ್ಕೊಳಕ್ಕಾಗತ್ತೆಯೇ? ಇದು ಅತ್ಯಂತ ಪುಟ್ಟ ಲೌಕಿಕ ಉದಾಹರಣೆ. ಇದರ ಅರ್ಥ ಏನು ಅಂದರೆ, ನಮಗೆ ಆ ಸೇತುವೆಯ ಮೇಲೆ ಹೋಗುವ ಯೋಗ್ಯತೆ ಬಂದಾಗ ಸೇತುವೆ ನಿರ್ಮಾಣ ಆಗಿಬಿಡುತ್ತೆ. ಅಂಥ ಸೇತುವೆ ನಮ್ಮ ಮನಸ್ಸಿನಲ್ಲಿ ನಿರ್ಮಾಣವಾದರೆ ಅದರ ಮೇಲೆ ರಾಮರ ಜೊತೆಗೆ ನಾವು ಹೋಗ್ಬೋದು. ಅಂತೂ ರಾಮರು ಸೇತು ಬಂಧನವನ್ನು ಮಾಡಿ ಆ ಸಮುದ್ರದ ದಕ್ಷಿಣದ ಆ ಕಡೆಗೆ ಹೋಗಿ ಕುಳಿತಿದ್ದ. ಬಂದೇ ಬಿಟ್ಟರು ಶ್ರೀರಾಮರು. ಆ ಕಡೆಗೆ ಲಂಕೆ, ಅಲ್ಲೇ ಮಹಾದ್ವಾರ, ಅಲ್ಲೇ ರಾವಣ ಇದ್ದಾನೆ. ಎಷ್ಟು ಹತ್ತಿರ ಆಗ್ಬಿಡ್ತು ಶತ್ರು ಈಗ. ಮನುಷ್ಯ ಪ್ರಯತ್ನವನ್ನೆಲ್ಲ ಮಾಡಿದಂತಹ ರಾವಣ ಅದ್ಭುತವಾದ ಕೋಟೆಯನ್ನು ಕಟ್ಟಿದ್ದ. ಯಾರೂ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಅಕ್ಷೋಭ್ಯದ ನಡುವೆ ತನ್ನ ಲಂಕೆಯನ್ನು ನಿರ್ಮಾಣ ಮಾಡಿದ್ದ. ಆದ್ದರಿಂದ ಅವನು ಆ ಹೊತ್ತು ಬ್ರಹ್ಮನನ್ನು ಕೇಳಿದ್ದ, ಮನುಷ್ಯರು ಬರೋಕ್ಕೆ ಸಾಧ್ಯ ಇಲ್ಲ ಬಿಡಯ್ಯ, ಅಂದ್ರೆ ಮನುಷ್ಯರಿಂದ ನನಗೇನು ಸಾವಿಲ್ಲ. ಆದರೆ ಆ ಮನುಷ್ಯ ಮಿತಿಯನ್ನು ಮೀರಿದ ಪರಾಶಕ್ತಿಯೊಂದು, ಪರಮಶಕ್ತಿಯೊಂದು, ಪರಬ್ರಹ್ಮ ರೂಪವೊಂದು ಬಂದು ಬಿಡ್ತು, ಬಂದು ಇಳಿದು ಬಿಡ್ತು, ಯಾವುದೇ ಪವಾಡ ಇಲ್ಲದೆ ಆಗೋಯ್ತಿದೆಲ್ಲನು. ತಕ್ಷಣ ರಾವಣನಿಗೆ ಹೆದರಿಕೆ ಆಯಿತು. ಯಥಾ ಪ್ರಕಾರ ಮತ್ತೊಂದು ಸಲ ಮಂತ್ರಾಲೋಚನೆ ಕರೆದ, ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು.
ಅವನ ಪ್ರಹಸ್ತ ಇತ್ಯಾದಿ ಮಹಾಪಾರ್ಶ್ವ ಇವರೆಲ್ಲ ಅವನಿಗೆ ಉಪದೇಶವನ್ನು ಕೊಟ್ಟರು. ಕೆಲವರು ಹೇಳಿದರು, ಅಯ್ಯ ರಾವಣ, ನೀನು ಯಾಕೆ ಹುಂಜದಂತೆ ಆ ಸೀತೆಯನ್ನು ಭೋಗಿಸಿ ಬಿಡಬಾರದು? ಹಾಗೆ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಒಂದು ಸಲ ಸೀತೆ ಹರಿದು ಹೋಗಿದ್ದಾಳೆ ಅಂತ ರಾಮನಿಗೆ ಗೊತ್ತಾರೆ ಅವನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾನೆ. ಸೀತೆಯೇ ಇಲ್ಲ ಅಂತ ಆದಮೇಲೆ ಇನ್ನು ರಾಮ ಮಾಡೋದೇನಿದೆ? ಆದ್ದರಿಂದ ನೀನು ಆ ಕೆಲಸವನ್ನು ಮಾಡು ಅಂತ ಹೇಳಿದ್ರು ಅವನ ಸ್ನೇಹಿತರು. ಮಾಡ್ತಾ ಇದ್ದೆ, ಆದ್ರೆ ಆಗ್ತಾ ಇಲ್ಲವೇ ಎಂದ ಅವನು. ಹಿಂದೊಮ್ಮೆ ನಾನು ರಂಭೆಯನ್ನು ಬಲಾತ್ಕಾರ ಮಾಡಿದ್ದಕ್ಕೆ ಬ್ರಹ್ಮಶಾಪವನ್ನು ಕೊಟ್ಟ. ನಿನ್ನ ತಲೆ 100 ಹೋಳಾಗಿಬಿಡ್ತದೆ ಯಾವುದಾದರೂ ಸ್ತ್ರೀಯನ್ನು ನೀನು ಬಲಾತ್ಕರಿಸಿದರೆ ಅಂತ. ನನಗೆ ಬಹಳ ಇಷ್ಟ ನೀನು ಕೊಟ್ಟ ಸಲಹೆ, ಆದ್ರೆ ಮಾಡೋಕ್ಕಾಗ್ತಾ ಇಲ್ಲ ನಾನು, ಏನ್ ಮಾಡೋದು ಅಂತ ಹೇಳಿ ಒದ್ದಾಡ್ದೆ. ಮತ್ತೇನು ಮಾಡೋದು, ಮತ್ತೇನು ಮಾಡೋದು? ರಾವಣ, ನಿನ್ನ ಸಾಹಸ ಏನಾದ್ರು ಕಡಿಮೆನೇನಯ್ಯ? ನೀನು ಏನೇನೆಲ್ಲ ಸಾಧಿಸಿದ್ದೀಯ, ಆದ್ದರಿಂದ ಈಗ ನಿನ್ನ ಪ್ರಚಂಡ ಮಂತ್ರಶಕ್ತಿಯಿಂದ ಒಂದು ಕೆಲಸವನ್ನು ಮಾಡು ನೀನು. ರಾವಣ ಮಹಾತಪೋನಿರತ, ಅದರ ಬಗ್ಗೆ ಏನು ಸಂದೇಹ ಇಲ್ಲ. ದರೋಡೆಕೋರನ ಹತ್ರ, ಕಳ್ಳನ ಹತ್ರಲೂ ಸಾಕಷ್ಟು ದುಡ್ಡಿರುತ್ತೆ, ಶ್ರೀಮಂತ. ಆದರೆ ಅವನು ನಿಮ್ಮ ಹಾಗೊಬ್ಬ ಶ್ರೀಮಂತನಾಗಿ ಸಮಾಜದಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವನು ಗುಪ್ತವಾಗಿಯೇ ಇರಬೇಕು, ಮರೆಯಾಗೇ ಇರಬೇಕು, ಅಥವಾ ದುರುಳರಾದರೆ ನಿಮ್ಮನ್ನು ಒದ್ದಾಡಿಸ್ಬೇಕು. ರಾವಣ ಅಂತಹವನು. ಅವನಿಗೆ ತಪಶಕ್ತಿ ವಿಜೃಂಭಿಸ್ತಾ ಇದ್ದ ಹಾಗೇನೆ ಅವನು ಮಾಡಿದ ಮೊಟ್ಟ ಮೊದಲನೇ ಕೆಲಸ ಏನಪ್ಪಾ ಅಂತಂತ ಹೇಳಿದ್ರೆ, ಅಣ್ಣನ ಕೆನ್ನೆ ಕೊಟ್ಟು ಅವನ ಅಣ್ಣನ ಮನೆ ಕಿತ್ಕೊಂಡ ಅವನು. ವಾಸ್ತವವಾಗಿ ಸ್ವರ್ಣಲಂಕೆ ರಾವಣನದು ಅಲ್ಲ, ಅದು ಕುಬೇರನದು. ಕುಬೇರ ಅಲ್ಲಿ ವಾಸವಾಗಿದ್ದ. ಆ ಕುಬೇರನ ಇವನು ಹೇಳ್ಕಳಿಸ್ದ, ಇದು ನಮ್ಮ ವಂಶ ಪಾರಂಪರ್ಯವಾಗಿ ಬಂದಿರತಕ್ಕ ಆಸ್ತಿ. ಅಲ್ಲಿ ಹಿಂದೆ ರಾಕ್ಷಸರು ಇದ್ದರು. ಆ ರಾಕ್ಷಸರ ಪೈಕಿ ಸುಮಾಲಿ ಎನ್ನತಕ್ಕಂಥವನು ಒಂದು ಕಾಲದಲ್ಲಿ ಇದ್ದ ಅಲ್ಲಿ. ಆ ವಿಷ್ಣು ಅವರನ್ನೆಲ್ಲ ಮರ್ದನ ಮಾಡಿ ಮನೆಯನ್ನು ತೆರವು ಮಾಡಿಸಿದ ಕಾರಣದಿಂದ ಪಾತಾಳದಲ್ಲಿ ಹೋಗಿ ಇದ್ದಾರೆ ಅವರು. ನಾನು ಆ ಸುಮಾಲಿಯ ಮೊಮ್ಮಗ, ನಿನ್ನ ತಮ್ಮ, ನನಗೆ ಆ ಲಂಕೆಯನ್ನು ಬಿಟ್ಟುಕೊಡು. ಪಾಪ ಮೊದಲು ಕುಬೇರ ಇಲ್ಲ ಅಂದ. ಕೊನೆಗೆ ವಿಶ್ರವಸ್ ಹೇಳಿದ, ಅಯ್ಯ ಆ ದುಷ್ಟನ ಜೊತೆ ನೀನು ಯಾಕೆ ಕಿತ್ತಾಡ್ತೀಯ, ಬಿಟ್ಟು ಬಿಡು. ನಿಮಗೆಲ್ಲ ದೊಡ್ಡವರು ಅದೇ ಹೇಳೋದು, ಬಿಟ್ಬಿಡ್ರಿ ಹೋಗ್ಲಿ, ಯಾಕೆ ಕೆಟ್ಟವ್ರ ಜೊತೆ ಕಾದಾಡ್ತೀರಿ ನೀವು?
ಬಿಟ್ಟು ಬಿಟ್ಟ. ರಾವಣ ಹೋಗಿ ಅಲ್ಲಿ ನೆಲೆಸಿದ. ಆಮೇಲೆ ಏನು ಮಾಡ್ದ? ನಾಲ್ಕು ದಿಕ್ಕುಗಳಿಗೆ ದಂಡಯಾತ್ರೆ ಮಾಡಿದ, ಎಲ್ಲರನ್ನೂ ಗೆದ್ದ. ವರುಣ ಲೋಕಕ್ಕೆ ಹೋದ, ವರುಣನನ್ನು ಸೋಲಿಸ್ತೀನಿ ಅಂತ ಹೇಳ್ದ. ಯಮನ ಹತ್ತಿರಕ್ಕೆ ಹೋದ. ಯಮನ ಮೇಲೆ ರಾವಣ ಯುದ್ಧ ಮಾಡಲಿಕ್ಕೆ ಹೋದಾಗ ಬಹಳ ಅದ್ಭುತವಾದ ಸ್ವಾರಸ್ಯಕರವಾದ ಪ್ರಸಂಗ ಅದು. ಎಲ್ಲರನ್ನೂ ಸೋಲಿಸಿದಂತೆ ಯಮನನ್ನು ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ ರಾವಣ. ಯಮ ಸಿದ್ಧನಾಗಿ ಬಿಟ್ಟ ಯುದ್ಧ ಮಾಡಲಿಕ್ಕೆ. ಮೃತ್ಯುಪಾಶಗಳು, ಕಾಲ, ಯಮದಂಡ ಎಲ್ಲ ಬಂದು ಸಜ್ಜಾಗಿ ಬಿಡ್ತು. ರಾವಣನ ಮೇಲೆ ಮೃತ್ಯು ದೇವತೆ ಯಮನಿಗೆ ಹೇಳುತ್ತೆ, ಒಂದ್ಸಲ ನನಗೆ ಅನುಜ್ಞೆ ಕೂಡ, ನಾನೊಂದ್ಸಲ ನೋಡ್ಬಿಡ್ತೀನಿ, ರಾವಣ ಸತ್ತೋಗಲೇಬೇಕೀಗ. ಆದರೆ ಇನ್ನೇನು ಯುದ್ಧ ಆರಂಭ ಆಗಬೇಕು ಅಂದ್ರೆ ಬ್ರಹ್ಮ ಪ್ರತ್ಯಕ್ಷನಾದ. ಆತ ಹೇಳ್ದ, ಯಮಧರ್ಮರಾಯ ಸ್ವಲ್ಪ ನಿಲ್ಲಪ್ಪ, ನಾನು ನಿಂಗೂ ವರ ಕೊಟ್ಬಿಟ್ಟಿದ್ದೀನಿ, ಅವನಿಗೂ ವರ ಕೊಟ್ಬಿಟ್ಟಿದ್ದೀನಿ. ಅವನೇನಾದರೂ ನಿನ್ನ ಮೇಲೆ ಯುದ್ಧ ಮಾಡಿ ಗೆದ್ದರೆ ಮೃತ್ಯುವನ್ನು ಗೆದ್ದಂತೆ ಆಗಿಬಿಡುತ್ತೆ, ಸಾಧ್ಯ ಇಲ್ಲ, ಹಾಗಾಗಿ ಕೂಡ್ದು. ಅಕಸ್ಮಾತ್ ನೀನು ಗೆದ್ದರೆ ಅವನು ಕೊಟ್ಟರೋ ವರ ಹೋಗಿಬಿಡುತ್ತೆ. ಆವಾಗ ಎರಡು ಕಡೆಯೂ ನಾನು ಸುಳ್ಳೋನಾಗ್ಬಿಡ್ತೀನಿ ಅಂದ. ದಯವಿಟ್ಟು ಅದೃಶ್ಯನಾಗು ಒಂದ ಯಮನಿಗೆ. ಯಮ ಕಾಣಿಸದೆ ಆದ, ನಾನು ಗೆದ್ದೆ ಎಂದ ಅವನು. ದುರ್ಬಲರು ಅಥವಾ ದುರುಳರು ಎಲ್ಲ ಹೀಗೆ ಸ್ವಯಂ ಘೋಷಣೆಯನ್ನು ಮಾಡ್ತಾರೆ, ನಾವು ಗೆದ್ದಿದ್ದೀವಿ. ನಿಜವಾದ ಗೆಲುವು ರಾವಣದ ಕೊನೆಯಲ್ಲಾಗಬೇಕಲ್ಲ. ಭೋಗವತಿಗೆ ಹೋದ, ಅಲ್ಲಿ ಗೆದ್ದ, ನಾಗಗಳನ್ನೆಲ್ಲ ತನ್ನ ವಶಪಡಿಸಿಕೊಂಡ. ಮೊನ್ನೆ ನನಗೊಬ್ಬರು ಒಂದು ಪುಸ್ತಕವನ್ನು ಕೊಟ್ಟರು. ಆ ಮಹಾರಾಷ್ಟ್ರದ ಸನ್ಮಾನ್ಯವರ ಹೆಸರು ಮರ್ತೋಯ್ತು, ವರ್ತಕ ಅನ್ನೋರೋ ಯಾವುದೋ ಒಂದು ವಾಸ್ತವ ರಾಮಾಯಣ ಅಂತ ಬರೆದಿದ್ದಾರೆ ಅಂತ ಹೇಳಿ ನನಗೆ ಇಲ್ಲದ ಕಾಲದಲ್ಲಿ ಒಂದಷ್ಟು ನೋಡಿದೆ. ಅವರು ಬಹಳ ಸ್ವಾರಸ್ಯಕರವಾದ ಕೆಲವು ಸಂಗತಿಗಳನ್ನು ಹೇಳ್ತಾರೆ. ಈ ರಾವಣ ಅನ್ನತಕ್ಕಂಥವನು ಪುಷ್ಪಕ ವಿಮಾನವನ್ನು ಹತ್ತಿ ಸುಮಾಲಿಯ ಮಾತನ್ನು ಕೇಳಿಕೊಂಡು ಎಲ್ಲೆಲ್ಲಿ ಅವನು ತನ್ನ ವಿಜಯವನ್ನು ಸ್ಥಾಪನೆ ಮಾಡಿದ ಅಂದರೆ ಅವನು ಅಂಟಾರ್ಕ್ಟಿಕಾಗಿ ಹೋಗಿದ್ದ ಅಂತಾರೆ ಇವರು. ಅದು ದಕ್ಷಿಣ ದಿಕ್ಕಿನಲ್ಲಿದೆ, ಅದು ವರ್ಷದ 6 ತಿಂಗಳಲ್ಲಿ ಕತ್ತಲ ಕೂಪದಲ್ಲಿ ಇರುತ್ತದೆ. ಯಮನ ನರಕದ ವರ್ಣನೆ ಎನ್ನತಕ್ಕಂಥದ್ದು ಅಂಟಾರ್ಕ್ಟಿಕಾಗಿ ಸರಿ ಹೋಗುತ್ತೆ. ಅಲ್ಲಿಂದ ಅವನು ಪಾತಾಳಕ್ಕೆ ಹೋದ ಅಂತ ಹೇಳಿದ್ರೆ ದಕ್ಷಿಣ ಅಮೆರಿಕಕ್ಕೆ ಹೋದ ಅವನು, ಅಲ್ಲಿಯೂ ಗೆದ್ದು ಬಂದ, ಆಫ್ರಿಕಾವನ್ನು ಗೆದ್ದ. ಹಾಗೆ ಗೆದ್ದಿದ್ದರಿಂದಲೇನೆ ಮಾರಿಷಸ್ ಅನ್ನತಕ್ಕಂಥ ಒಂದು ಪ್ರದೇಶ ಉಳಿತು. ಅದಕ್ಕೆ ಹಿಂದೆ ಮಾರೀಚನಿಗೆ ಕೊಟ್ಟಿದ್ದದು. ಆ ದೇಶ ಈ ಹೊತ್ತು ಮಾರೀಚ ಅನ್ನೋದು ಮಾರಿಷಸ್ ಅಂತ ಬದಲಾವಣೆಯಾಗಿದೆ.
ಈ ರೀತಿಯ ಕೆಲವು ಹೆಸರುಗಳಿಗೆ ಅವರ ಅರ್ಥದ ಕೆಲವು ಹೇಳ್ತಾರೆ. ಅಕಸ್ಮಾತ್ ನಿಜವೇ ಆಗಿದ್ರೆ ರಾವಣ ಅಷ್ಟೆಲ್ಲ ಪ್ರಸಿದ್ಧನಾಗಿ ಬಿಟ್ಟಿದ್ದ. ಅಷ್ಟೆಲ್ಲ ಪ್ರಸಿದ್ಧನಾಗಲೇ ಅವನ್ನ ನಮ್ಮ ರಾಮ ಹೊಡೆದು ಹಾಕ್ದ ಅನ್ನೋದು ಮುಖ್ಯ ಅಷ್ಟೇನೆ. ನಿಮ್ಮ ಶತ್ರು ಮಹಾಭಯಂಕರನಾಗಿದ್ದಾನೆ ಅಂತಂದ್ರೆ ರಾವಣನಿಗೆ ಅಂಥದ್ದೇನೂ ಇಲ್ಲ ಪಾಪ. ಅವನು ಬರೀ ತಪಸ್ವಿ, ಅವನು ಬದುಕಿದ್ದೇ ಧರ್ಮಕ್ಕೆ ಸತ್ಯಕ್ಕೆ. ಅವನು ಬಂದ, ತಪ್ಪು ಮಾಡಿದವನು ಹೊಡೆದ, ಅವನು ಮುಗೀತಲ್ಲಿಗೆ. ಆ ರಾವಣ ನೋಡಿ, ನಿನ್ನೆ ತಾನೇ ನಾವು ರಾಮನ ಮಾತನ್ನು ಕೇಳಿದ್ವಿ. ಏನಂತ? ವಿಭೀಷಣೋ ವಾ ಸುಗ್ರೀವ ಯದಿ ವಾ ರಾವಣ ಸ್ವಯಂ. ರಾಮನ ಔದಾರ್ಯ ನೋಡಿ, ರಾವಣನೇ ಬಂದರೂ ನಾನು ಕ್ಷಮಿಸಿಬಿಡ್ತೀನಿ ಅಂತ ಹೇಳ್ತಾ ಇದ್ದಾನೆ ರಾಮ. ಇಲ್ಲಿ ರಾವಣ ಏನು ಮಾಡ್ದ? ತನ್ನ ಮಂತ್ರಿಗಳ ಮಾತನ್ನು ಕೇಳಿ ದೊಡ್ಡ ಯೋಜನೆಯನ್ನು ಮಾಡಿದ ಅವನು. ಹಿಂದೊಮ್ಮೆ ನೀನು ಹೇಳಿದೆ ಹೋಗಿ ಸೀತೆಯನ್ನು ಕೆಡಿಸು ಅಂತ, ಕೆಡಿಸೋಕೆ ನಂಗೆ ಆಗ್ತಾ ಇಲ್ಲ, ಆದ್ದರಿಂದ ಅವಳ ಮನಸ್ಸನ್ನೇ ಮುರಿದು ಹಾಕಿಬಿಟ್ರೆ ಹೇಗೆ? ಬಾ ನನ್ನ ಜೊತೆಗೆ, ನಾನು ಹೇಳಿದ್ದನ್ನು ತಗೊಂಡು ಬಾ. ಸೀತೆ ಅಳತು ಕೂತಿದ್ದಾಳೆ ಅಶೋಕವನದಲ್ಲಿ. ರಾವಣನ ಹೇಡಿತನಕ್ಕೆ, ರಾವಣನ ಕುಟಿಲತೆಗೆ, ರಾವಣ ನೇರವಾಗಿ ಯುದ್ಧ ಮಾಡಲಾಗದೆ ವಕ್ರ ಮಾರ್ಗಗಳನ್ನು ಹಿಡಿದು ಜಯಿಸಲಿಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತಾನೆ. ಹಾಗೆ ಈಗ ಸೀತೆಯ ಹತ್ತಿರಕ್ಕೆ ಬಂದ. ಬಂದ ನಿನ್ನ ಜಾಣ ಗಂಡ ಕಪಿಯ ಸೈನ್ಯ ಕಟ್ಟಿಕೊಂಡು ಸಾಗರ ಬಳಿ ಬೀಡು ಬಿಟ್ಟ, ದಾಟುವುದೇ ಪ್ರಶ್ನೆಯಾಯಿತು. ಸೀತೆ, ನೀನು ಅಂದುಕೊಂಡು ಬಿಟ್ಟಿದ್ದೀಯ ರಾಮ ಬಂದು ನಿನ್ನನ್ನ ಗೆದ್ದು ಕರೆದುಕೊಂಡು ಹೋಗ್ತಾನೆ ಅಂತ. ಬಂದ ಅವನು ಅಲ್ಲಿದ್ದಾನೆ. ಸಮುದ್ರ ದಾಟಲಿಕ್ಕೆ ಆಗಿಲ್ಲ ಅವನಿಗೆ, ದಾಟ್ತಾ ಇದ್ದಾನೆ. ಅವನು ಗೂಢಚಾರ ಗೊತ್ತಾಗ್ತಾ ಇದೆ. ಅವನು ಹೇಳ್ತಾ ಇದ್ದಾನೆ, ಬಂದ ನಿನ್ನ ಜಾಣ ಗಂಡ ಕಪಿಯ ಸೈನ್ಯ ಕಟ್ಟಿಕೊಂಡು. ಏನ್ ಮನುಷ್ಯರಿದ್ದಾರೆ ಅವನ ಜೊತೆಗೆ, ಕೋತಿಗಳ ಜೊತೆಗೆ ಬಂದ್ಬಿಟ್ಟಿದ್ದಾನೆ ಅವನು. ಸಾಗರ ಬಳಿ ಬೀಡು ಬಿಟ್ಟ, ದಾಟುವುದೇ ಪ್ರಶ್ನೆಯಾಯಿತು. ಅಂಬುಧಿಯನು ಈಜುವನೇ ತಿಮಿಂಗಿಲಗಳುಂಟು ನಕ್ರ, ಕೋತಿಯೆಲ್ಲ ಹಾರಲಿಕ್ಕೆ ವಿಮಾನವೂ ಬಳಿಯಲಿಲ್ಲ. ಈಜುಕೊಂಡ್ ಬರ್ತಾನೆ, ತಿಮಿಂಗಿಲಗಳಿದೆಯಮ್ಮ ಅಂದ. ಅವಳು ಮಾತು ಮಹಾ ಹೆದರ್ಕೊಳ್ತಾ ಇದ್ದಾಳೆ ಅವಳು. ಮೊಸಳೆಗಳಿದೆ, ಏನ್ ಈಜುಕೊಂಡು ಬರೋಕ್ಕಾಗತ್ತೆಯೇ? ಅಲ್ಲಿ ಹಾರ್ತಾನೆಯೇ ಹನುಮಂತ ಬಂದಾಗೆ ಕೋತಿಯಲ್ಲ ಅವನು. ವ್ಯರ್ಥ ಮನಸ್ಕನಾಗಿ ಭಗ್ನ ಮನೋರಥನಾಗಿ ಹೊರಳಿ ಹೊರಳಿ ನಿದ್ದೆ ಹೋದ ಕಪಿಗಳಿಗೋ ಅಂತೆ ಮೂಂಕು. ಬೆಳಗ್ಗಿನಿಂದ ಕೂತ್ಕೊಂಡು ಯೋಚನೆ ಮಾಡಿದ್ರು, ಹೇಗೆ ದಾಟೋದು ಅನ್ನತಕ್ಕಂಥದ್ದು ತೀರ್ಮಾನ ತಗೊಳ್ಳಿಕ್ಕೆ ಆಗಲಿಲ್ಲ. ಹೀಗಾಗಿ ತುಂಬ ವಿಷಣ್ಣ ಮನಸ್ಕನಾಗಿ ಶ್ರೀರಾಮ ಹೊರಳಿ ಹೊರಳಿ ನಿದ್ದೆ ಹೋಗಿಬಿಟ್ಟಿದ್ದಾನೆ. ಕಪಿಗಳೆಲ್ಲ ಮುಂಕಾಗಿ ಬಿಟ್ಟಿವೆ. ಮುಂದೆ ಮಾಡುವುದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಆಗ ಏನಾಯಿತು ಗೊತ್ತಾ? ನನ್ನ ಸೈನ್ಯಾಧ್ಯಕ್ಷನು ಪ್ರಹಸ್ತನವ ಬಲದ ಹಸ್ತ. ನಮ್ಮಲ್ಲಿ ಒಬ್ಬ ಸೇನಾಧ್ಯಕ್ಷ ಇದ್ದಾನೆ ಪ್ರಹಸ್ತ ಅಂತ. ಅವನು ಎಂಥ ಶಕ್ತಿಶಾಲಿ ಗೊತ್ತಾ? ರಾತ್ರಿ ಯುದ್ಧದಲ್ಲಿ ಗಣ್ಯ, ಮೋಸದಲ್ಲಿ ಮಹಾಮಾನ್ಯ. ಮೋಸ ಮಾಡಬೇಕು ಅಂದ್ರೆ ನನ್ನ ಸೈನ್ಯಾಧ್ಯಕ್ಷ ಪ್ರಹಸ್ತನೇ ಸರಿ. ಮೈಯ ಮರೆತು ಮಲಗಿದವರ ಕೊಲ್ಲುವಲ್ಲಿ ಪೂರ್ಣ ನಿಪುಣ. ಅವನು ಹೋಗಿದ್ದಾನೆ. ಹೋಗಿ ಕಪಿಗಳ ತಲೆ, ಕಾಲು, ಬಾಲ, ಸೊಂಟ, ಕಂಠ ಕಡಿದು ಎಸೆದ. ಹನುಮಂತನ ದವಡೆ ಜಜ್ಜಿ, ಏನ್ ಬಹಳ ಉತ್ಸಾಹದಿಂದ ಹೇಳ್ತಾನೆ ರಾವಣ, ಪನಸ ದೇಹವನ್ನು ಸುಲಿದು ಜಾಂಬುವಂತನ ನಡುವನ್ನು ಜಜ್ಜಿ ಅಂಗದನನ್ನು ಕೊಚ್ಚಿ ನಡೆದ. ರಾವಣ ಬಹಳ ದೊಡ್ಡ ಕಲ್ಪನೆ ಮಾಡ್ಕೊಳ್ತೀವಿ, ಹೀಗಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಹನುಮಂತನ ದವಡೆ ಹೊಡೆದಾಕ್ಬಿಟ್ಟಂತೆ, ಪನಸ ಅನ್ನತಕ್ಕಂಥ ದೇಹನ ಸೀಳಿಬಿಟ್ಟಂತೆ, ಸುಗ್ರೀವನ ತಲೆಯ ತರಿದು ಮೈಂದ ನೀಲರನ್ನು ಹರಿದು ನಡೆದಿದ್ದಾನೆ ಆ ಪ್ರಹಸ್ತ. ಕಲ್ಪನೆಯಲ್ಲಿ ಬಹಳ ಸೊಗಸಾಗಿದೆ. ಪಾಪ ಪೆದ್ದಕ ನಿಜ ಅಂತ ಅಳೋಕ್ ಶುರು ಮಾಡ್ಬಿಟ್ಟಿದ್ದಾಳೆ. ರಾಮಡೇರೆಯನ್ನು ಕಂಡು ನಲಿದು ಒಳಗೆ ನುಗ್ಗಿ ನೋಡೆ ಸೋತ ಭೀತ ಸೊರಗಿ ಹೋದ ತಡಿಕೆ ದೇಹ ಒರಲುತ್ತಿತ್ತು. ಸೋತ್ ಹೋಗ್ಬಿಟ್ಟಿದ್ದಾನೆ ನಿನ್ನ ಗಂಡ, ನಡೆದು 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 ಹೆದರ್ಕೊಂಡು ಬಿಟ್ಟಿದ್ದಾನೆ, ಹೇಗಪ್ಪ ಈ ಸಮುದ್ರವನ್ನು ದಾಟೋದು ಅಂತ. ಒಳ್ಳೆ ಎಲ್ಲ ತಡಿಕೆ ಮೂಳೆಗಳು ಕಾಣಿಸ್ತಾ ಇದೆ ಅವನಿಗೆ ಈ ವನವಾಸದಿಂದ. ಅವಳ ಮನಸ್ಸನ್ನು ಎಷ್ಟು ಕೆಡಿಸಬೇಕೋ ಅಷ್ಟು ಕೆಡಿಸಿ ಹೇಳಿದ. ಅವನನ್ನು ಪ್ರಹಸ್ತ ನೋಡಿ ಬಹಳ ಸಂತೋಷ ಆಗಿಬಿಡ್ತು. ಕತ್ತಿ ಎತ್ತಿ ಒಂದೇ ಏಟು ರಾಮ ತಲೆಯು ಎಗರಿ ಬಿತ್ತು ಅಂದ್ಬಿಟ್ಟ ಅವನು. ಪ್ರಹಸ್ತ ಒಂದು ಏಟು ಕೊಟ್ಟ ಕತ್ತಿಯಿಂದ ರಾಮನ ತಲೆ ಎಗರಿ ಬಿದ್ದು ಹೋದ ಕಡೆ. ಏ ವಿದ್ಯುತ್ ಜಿಹ್ವ ತಗೊಂಡು ರಾಮನ ತಲೆಯಿಂದ ಅವನು ಒಂದು ತಟ್ಟೆಯಲ್ಲಿ ರಾಮನ ತಲೆಯನ್ನೇ ಇಟ್ಕೊಂಡು ಬಂದ್ಬಿಟ್ಟಿದ್ದಾನೆ. ನೋಡು, ಇದೇನೇ ನಿನ್ನ ಗಂಡನ ತಲೆ. ಪಾಪ ಸೀತೆಯ ಸ್ಥಿತಿ ಏನಾಗಿರಬೇಕು? ಅವಳು ಮಹಾಸಾಧ್ವಿ, ಸ್ವಲ್ಪ ಹೆದರಿಕೆ ಜಾಸ್ತಿ ಆಕೆಗೆ.
ರಾಮನ ಹೆಂಡತಿಯಾಗಿ ಬೇರೆ ಥರ ಇರಬೇಕಾಯಿತು. ಅವಳು ದಶರಥನಿಗೆ ಕೈಕೆ ಇದ್ದಂತೆ ಇರಬೇಕಾಯಿತು, ಕೃಷ್ಣನಿಗೆ ಸತ್ಯಭಾಮೆ ಇದ್ದಂತೆ ಇರಬೇಕಾಯಿತು. ಇಲ್ಲ, ಪಾಪ ಅವಳು ರುಕ್ಮಿಣಿ ಇದ್ದ ಮೃದು ಬಹಳ ಜಾಸ್ತಿ. ನಡುಗುತ್ತಾ ಕೂತ್ಕೊಂಡ್ಬಿಟ್ರು, ಅಳುತ್ತಾ ಕೂತ್ಕೊಂಡ್ಬಿಟ್ರು. ರಾವಣ ಹೇಳಿದ, ಇನ್ನೂ ನಂಬಿಕೆ ಇದೆ ನಿನ್ನ ಗಂಡನ ಮೇಲೆ, ಬಾ, ಈಗಲಾದರೂ ನನ್ನ ಅಂಕವನ್ನು ಏರು, ಈಗಲೂ ನೀನು ನನ್ನ ಎಲ್ಲ ರಾಣಿಯರಿಗೂ ಮುಖ್ಯಸ್ಥಳಾಗಿರ್ತೀಯ, ನೀನು ಏನು ಹೇಳಿದ್ರೆ ಅದನ್ನು ನಾನು ಪಾಲನೆ ಮಾಡ್ತೀನಿ, ನಾನು ದೀನನಾಗಿ ಬೇಡಿಕೊಳ್ತೀನಿ ಅಂದ್ಬಿಟ್ಟ ಅವನು. ಇದು ಯಾವ ಸೀಮೆ ಪ್ರೇಮನ್ರಿ? ರಾವಣ ಅಷ್ಟು ದೊಡ್ಡವನಾದರೆ ಈ ದೈನ್ಯ ಯಾಕೆ ಅವನಿಗೆ? ಹೆಣ್ಣು ಒಲಿದು ಬರಬೇಕು, ಬಲವಂತದಿಂದ ಹೆಣ್ಣು ಬರಲ್ಲ. ಬಲವಂತದಿಂದ ಹೆಣ್ಣು ಬಂದರೆ ಅವಳು ಅವನನ್ನು ಆಡಿಸ್ತಾ ಇರ್ತಾಳೆ. ಕುವೆಂಪು ಅವರು ಬಹಳ ಒಳ್ಳೆ ಉದಾಹರಣೆ ಕೊಡ್ತಾರೆ ಇದಕ್ಕೆ. ನೀವು ಸಾಮಾನ್ಯವಾಗಿ ಪತ್ನಿಯನ್ನ ಛಾಯೆ ಅಂತ ಕರೀತಾರೆ, ಗಂಡನ ನೆರಳು ಅಂತ. ನೀವೇನಾದರೂ ಅದ್ರೊಳಗೂ ನಮ್ಮ ಯುವಕರಿಗೆ ಹೇಳಬೇಕು, ಹುಡುಗಿರ ಹಿಂದೆ ಬೀಳ್ತೀನಿ ಅಂತಾರೆ ಅವರು. ನೀವು ಏನಾದರೂ ಹುಡುಗಿಯ ಹಿಂದೆ ಹೋದರೆ ಹುಡುಗಿ ನಿಮ್ಮ ಕಡೆ ನೋಡಿ ಅವಳ ಪಾಣಗಳು ಹೋಗ್ತಾ ಇರ್ತಾಳೆ. ಅಂದ್ರೆ ನಿಮ್ಮ ನೆರಳನ್ನು ನೀವು ಹಿಡ್ಕೊಳ್ಳಿಕ್ಕೆ ಹೋದರೆ ನೆರಳು ಅದ್ರ ಪಾಡಿಗೆ ಹೋಗ್ತಾರೆ, ನೀವು ಹಿಡ್ಕೊಳಕ್ಕಾಗಲ್ಲ. ನಿಮ್ಮ ನೆರಳನ್ನು ನೀವು ಹಿಡ್ಕೊಳ್ತೀನಿ ಅಂತಂದ್ರೆ ಹಿಡ್ಕೊಳ್ಳೋಕೆ ನುಗ್ಗದಷ್ಟು ನೆರಳು ಮುಂದಕ್ಕೆ ಹೋಗ್ಬಿಡ್ತಾ ಇರುತ್ತೆ. ಕುವೆಂಪು ಹೇಳ್ತಾರೆ, ಸ್ವಲ್ಪ ನಿಂತ್ಕೊಳ್ರಿ ನೀವು ಅಂತಾರೆ. ನೀವು ನಿಂತ್ಕೊಂಡ್ರೆ ನೆರಳು ನಿಂತ್ಕೊಳ್ಳುತ್ತೆ. ಆ ನೆರಳಿಗೆ ಬೆನ್ನು ಹಾಕಿ ಹೋಗಿ ನೆರಳು ನಿಮ್ಮ ಹಿಂದೆ ಬರುತ್ತೆ. ಹೆಣ್ಣನ್ನು ಒಲಿಸಬೇಕಾಗಿದ್ದರೆ ಸ್ವಲ್ಪ ಗಡ್ಡಸ್ ಬಿಗಿಯಾಗಿರ್ಬೇಕು ಅಂತ ಕಾಣುತ್ತೆ, ಹೌದಾ? ರಾವಣನಿಗೆ ಅದಿಲ್ಲ. ಅವನೊಳ್ಳೆ ನಮ್ಮ ವಿದ್ಯಾರ್ಥಿಗಳ ಅರ್ಧ ಕಾಣಿಬಿಟ್ಟ ಅವನು, ನಾನು ದಾಸನಾಗಿದ್ದೇನೆ ನಿನಗೆ ಏನ್ಬಿಡ್ತಾನ. ನೀನೇನಾದ್ರೂ ಆದೇಶ ಕೊಡು, ಅದನ್ನ ನಾನು ಪಾಲನೆ ಮಾಡ್ಬಿಡ್ತೀನಿ. ನೀವು ಎಲ್ಲೋ ಪ್ರೇಮದ ಉತ್ಕೃಷ್ಟಕ್ಕೆ ಹೋಗ್ಬಿಡ್ತೀರಿ ಅಂತ ಇಟ್ಕೊಳ್ಳಿ, ಶಿವ ಪಾರ್ವತಿ ಆಗ್ಬಿಡ್ತೀರಿ ಅಂತ ಇಟ್ಕೊಳ್ರಿ. ಪಾರ್ವತಿಯು ಶಿವನಿಗಾಗಿ ತಪಸ್ಸು ಮಾಡಿದ್ದಾಳೆ, ಪಾರ್ವತಿಗಾಗಿ ಶಿವನೂ ತಪಸ್ಸು ಮಾಡಿದ್ದಾನೆ. ಇಬ್ಬರೂ ತಪಸ್ವಿಗಳು ಮಿಲನವಾದಂತಹ ದಾಂಪತ್ಯದಲ್ಲಿ ನೀವು ದೀನರಾಗಿ ದಾಸರಾಗಿ ಯಾರು ಬೇಡ ಅಂತಾರೆ, ಗಂಗೆನ ತಲೆ ಮೇಲೆ ಕೂರಿಸ್ಕೊಂಡ್ಬಿಡಿ ಯಾರು ಬೇಡ ಅನ್ನಲ್ಲ. ಅದು ಹಾಗಲ್ವಲ್ಲ ಇದು, ಅವಳು ತಿರಸ್ಕಾರ ಮಾಡ್ತಾ ಇದ್ದಾಳೆ, ಪರಸ್ತ್ರೀ ಬೇರೆ, ಬೇಡ ಅಂತೇಳಿ, ಹೇಡಿ ಅಂತೇಳಿ, ನರಿ ನಾಯಿ ನೀನು ಅಂತಿದ್ದಾಳೆ ಅವಳು, ನಾನು ನಿನ್ನ ದಾಸನಾಗ್ತೀನಿ ಅಂತ. ಅವನು ಯಾವ ಶೌರ್ಯ ಇದೆ ರಾವಣನಿಗೆ ಹೇಳಿ? ಅದಕ್ಕೆ ಧರ್ಮರಾಯ ಯಕ್ಷ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡುವುದು ಹಾಗೆ, ಯಾರಯ್ಯ ಧೀರ? ನಿಜವಾದ ಧೀರ ಯಾರು ಅಂದರೆ ಅವನ ಮಾಂಸಖಂಡಗಳಿಂದ ಅಲ್ಲ ಧೀರತ್ವ ನಿರ್ಣಯ ಆಗುವುದು, ಹೆಣ್ಣಿನ ಕುಡಿ ಕಣ್ಣುಗಳಿಗೆ ಒಲಿಯದವನು ಧೀರ ಅಂತಾನೆ ಅವನು. ಆ ಅಸ್ತ್ರವನ್ನು ಮೀರತಕ್ಕಂಥ ಶಕ್ತಿ ಇದೆಯಾ ನಿನಗೆ, ಅವನು ಧೀರ ಅಂತಾನೆ. ಅದಕ್ಕೆ ಈಶ್ವರನನ್ನ ಕಾಮಾರಿ ಅಂತ ಕರೆಯುವುದು, ಪಾಶುಪತಧಾರಿ ಅವನು ಅಂತ. ರಾಮನಿಗೆ ಸೀತೆ ಮಾಲೆಯನ್ನು ಹಾಕಬೇಕು ಸ್ವಾಮಿ. ಗೆದ್ದು ಬಿಟ್ಟಿದ್ದಾನೆ ರಾಮ. ಸೀತೆ ಬರ್ತಾ ಇದ್ದಾಗೆ ಮದುವೆ ಆಗ್ಬಿಟ್ನಾ, ನಮ್ಮ ಅಪ್ಪನ ಕೇಳ್ರಿ ಇಂದ. ಬಾಬಾ ಬಾ ಅನ್ಲಿಲ್ಲ ಅವನು. ನಾವು ಮದುವೆ ಮುಂಚೆ ಮರದ ಕೆಳಗೆ ಗಂಟೆ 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 ಮಾತಾಡಿದ್ದು ಮಾತಾಡಿದ್ದೆ ನಾವು. ಅಥವಾ ಮದುವೆ ನಡೀತಾ ಇದ್ದಾಗಲೂ ಮಾತಾಡಿದ್ದು ಮಾತಾಡಿದ್ದೆ. ಅರೆ ಜೀವನವೆಲ್ಲ ಮಾತಾಡೋದಿದ್ದೇ ಇರುತ್ತೆ, ಎಲ್ಲಿರುತ್ತೆ 2 ವರ್ಷ ಮಾತೇ ಇರಲ್ಲ ಆಮೇಲೆ. ಆದರೆ ನಾವು ಎಷ್ಟು ದುರ್ಬಲರಾಗಿಬಿಡ್ತೀವಿ ಯಾವಾಗ ಅಂತಂದ್ರೆ, ದೀನರಾಗಿಬಿಡ್ತೀವಿ ಅಂದ್ರೆ, ದೀನರಾಗಿ ಬಿಟ್ಟರೆ ರಾವಣನ ಅಂಶ ಬಂದಿದೆ ಅಂತ ದಾಸನಾಗಿ ಬಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಬೈಸ್ಕೊಂಡಿದ್ದಾನೆ. ಹೋದ, ಹೋಗಲಿಲ್ಲ. ಇಷ್ಟೆಲ್ಲ ಸೀತೆಯನ್ನು ಕಾಡಿಸ್ತಾ ಇದ್ದಾಗ ಒಬ್ಬ ಅವಸರದವನು ಬಂದು ಕರೆದ, ಸ್ವಾಮಿ ಪ್ರಹಸ್ತರು ಏನೋ ಮಂತ್ರಾಲೋಚನೆ ಮಾಡಬೇಕು ಅಂತಿದ್ದಾರೆ, ದಯವಿಟ್ಟು ಬನ್ನಿ. ರಾವಣ, ಛೇ ರಾಮನ ಹೆಸರಾಕಿ ಬಂತು. ರಾವಣ ಆ ಕಡೆ ಹೋಗ್ತಾ ಇದ್ದಾಗೇನೆ ಆ ರಾಮನ ಶಿರಸ್ಸು ಆ ಬಿಲ್ಲು ಮಾಯ ಆಗಿಬಿಡತ್ತಂತೆ. ಈ ಪೆದ್ದಕನಿಗೆ ಅದು ಗೊತ್ತಾಗಲಿಲ್ಲ ಇದು ಮಾಯಾ ಅಂತ. ತುಂಬಾ ಮುಗ್ಧ ಹೆಣ್ಣು ಆಕೆ, ಅಳುತ್ತ ಕೂತ್ಕೊಂಡಿದ್ದಾಳೆ. ಸರಮೆ ಅಂತ ವಿಭೀಷಣನ ಹೆಂಡತಿ, ಆಕೆ ಬಂದಳು. ಬಂದು ಸೀತೆಗೆ ಸಮಾಧಾನ ಮಾಡಿದ್ಲು. ಹೇಳಿದ್ಲು, ಇದು ನಂಬಬೇಡ, ಇದು ಕೇವಲ ಮಾಯೆ, ಇದು ನೀನು ಯಾಕೆ ಒದ್ದಾಡ್ತಾ ಇದ್ದೀಯಾ? ನಾನು ಈಗಲೇ ಹೋಗಿ ರಾವಣ ಯಾತಕ್ಕೆ ಹೋಗಿದ್ದಾನೆ ಅಂತ ವಿಷಯ ತಿಳ್ಕೊಂಡು ಬರ್ತೀನಿ, ಸ್ವಲ್ಪ ಹೊತ್ತು ಕೂತಿರಿಲ್ಲಿ, ಒದ್ದಾಡಬೇಡ, ನನಗೆ ಗೊತ್ತು ಅಂತ ಹೇಳಿ ಹೋಗಿ ಕೊಂಚ ಹೊತ್ತು ಬಿಟ್ಟು ಬಂದು ಹೇಳಿದ್ದು, ಯಾಕೆ ಗೊತ್ತಾ ಈಗ ರಾವಣ ಓಡಿ ಹೋಗಿದ್ದು? ರಾಮ ಸೇತುವನ್ನು ಕಟ್ಟಿ ದಕ್ಷಿಣ ತೀರಕ್ಕೆ ಬಂದು ಬಿಟ್ಟಿದ್ದಾನೆ, ಬೀಡು ಬಿಟ್ಟಿದ್ದಂತೆ ಹೆದರ್ಕೊಂಡು ಒಂದು ಸಭೆ ನಡೀತಾ ಇದೆ ಅಲ್ಲಿ. ಅದರಲ್ಲಿ ಹೇಗೆ ಮಾಡೋದು ಅಂತ ಚರ್ಚೆ ಮಾಡೋಕೆ ಹೋಗಿದ್ದಾನೆ, ನೀನೇ ಒದ್ದಾಡ್ತಾ ಇದೀಯಾ? ಆಗ ಸೀತೆಗೆ ಸ್ವಲ್ಪ ಸಮಾಧಾನ ಆಯಿತು. ಅಂದರೆ ರಾವಣನ ನಡೆ ಎಲ್ಲ ಕೇವಲ ಇಂತಹ ಕುಹಕದ್ದು. ರಾವಣನ ನಡೆಯೆಲ್ಲ ಯಾವಾಗಲೂ ವಕ್ರ ಮಾರ್ಗದಲ್ಲಿ ಜಯವನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಯೋಚನೆ ಮಾಡ್ತಕ್ಕದ್ದು. ಇರ್ಲಿ ಬಿಡಿ, ಈ ಯುದ್ಧವನ್ನು ಆರಂಭ ಮಾಡಿಬಿಡೋಣ. ಇನ್ನು 4 ದಿವಸ ಮುಗಿಸ್ಬೇಕಲ್ಲ ಯುದ್ಧಕಾಂಡ. ಯುದ್ಧ ಆರಂಭವಾಗಿದೆ. ಮುಷ್ಟಿ ಮುಷ್ಟಿಗೆ ಯುದ್ಧ, ಖಡ್ಗ ಖಡ್ಗಕ್ಕೆ ಬಡಿತ, ಮರದಿಂದ ಶಿಲೆಯಿಂದ ಬಲವಾದ ಗದೆಯಿಂದ ವಾನರರು ಚೆಚ್ಚಿದರು ವೀರ ರಾಕ್ಷಸರನ್ನು. ಎಲ್ಲ ಯುದ್ಧ ಆಗಿದೆ. ಈ ಕಡೆ ಹನುಮಂತ, ಜಾಂಬವ, ನೀಲ, ಮೈಂದ, ದ್ವಿವಿಧ ಮಹಾವೀರರಿದ್ದರೆ, ಆ ಕಡೆಗೆ ಪ್ರಹಸ್ತ, ಅಕಂಪನ, ವಿದ್ಯುನ್ಮಾಲಿ ಇತ್ಯಾದಿ ಮಹಾರಾಕ್ಷಸರುಗಳು ಆ ಕಡೆ ಇದ್ದಾರೆ. ಅಂತೂ ಜೋರಾಗಿ ಯುದ್ಧ ನಡೆದಿದೆ. ಮೊದಲನೆಯ ದಿವಸದ ಯುದ್ಧದ ಕೊನೆಗೆ ಬಂದ್ಬಿಡ್ತೀನಿ. ಬಹಳ ಪ್ರಸಿದ್ಧವಾದ ಯುದ್ಧ ನಡೆದಿದೆ ಇಂದ್ರಜಿತುವಿಗೂ ಹಾಗೂ ಅಂಗದನಿಗೂ.
ಮತ್ತೆ ಆ ಸಂಕೇತವನ್ನು ಗಮನಿಸಿ. ಅಂಗದ ವಾಲಿಯ ಮಗ, ಇಂದ್ರನ ಮೊಮ್ಮಗ. ಇಂದ್ರನ ಮೊಮ್ಮಗನಿಗೂ ಇಂದ್ರಜಿತುವಿಗೂ ಯುದ್ಧ ನಡೀತಾ ಇದೆ. ಇಂದ್ರಜಿತು ಇಂದ್ರಜಿತ್ ಆಗಿದ್ದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಒಂದು ತಪಸ್ಸು. ನೀವು ಎಲ್ಲಿಗೆ ಹೋಗಿ ರಾಮಾಯಣದಲ್ಲಿ ತಪಸ್ಸೇ ನಿಮಗೆ ಸಂದೇಶ ಕೊಡ್ತಕ್ಕಂಥದ್ದು. ಯಾಕೆ ಇಂದ್ರನನ್ನು ಗೆದ್ದು ಬಿಟ್ಟ ಇಂದ್ರಜಿತು? ಮೇಘನಾದನಾಗಿದ್ದವನು ಇಂದ್ರಜಿತ್ ಹೇಗಾದ? ಯಾಕೆ ಇಂದ್ರ ಸೋತ? ಯಾಕೆ ಇಂದ್ರ ಸೋತ ಅಂದ್ರೆ